ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು. ಏ ಸಣ್ಣ ದೊಡ್ಡವರನ್ನ ಅರಿಯದೆ, ಏ ಭಾವದಲ್ಲಿ ಬದಲಾಗಿ ಹೋಗಲ ಬೆದರ ಹಾಳಾಗಿ ಹೋಗ್ತಾರ ಉಳಿಯ ಏನು ತಿಳಿಯದೆ ಮುಂದ. ಏ ಭಾವದಲ್ಲಿ ಬದಲಾಗಿ ಹೋಗಲ ಬೆದರ ಹಾಳಾಗಿ ಉಳಿಯದೆ ಏನು ತಿಳಿಯದೆ ಮುಂದ. ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ. ಏ ಫಾಯ್ದೆ ಮಾಡಿ ಕೊಡು ಮರ್ಯಾದೆ. ಏ ಬೆಂಕಿ ತಲೆಯೊಳಗಿಟ್ಟು ಅಡವಿ ಬೆದ್ದಾರ ಆ ಬೆಂಕಿ ಸಿಗಬಾರದೆ. ಏ ಬೆಂಕಿ ತಲೆಯೊಳಗಿಟ್ಟು ಅಡವಿ ಬಿದ್ದಾರ ಆ ಬೆಂಕಿ ಸಿಗಬಾರದೆ. ಮೇಸ್ಲ ಮಾಡಿ ಮಾಡಿ ಕೊರೆ ನಮ್ಮ ತಾಯಿ ಯಕಿನ ಶಾಣತೆಯ. ಪ್ರಾಣ ಪಂಜರದಲ್ಲಿ ಒಂದ ಜೀವ ಮಾಲಕ್ಕಿಯಕಿನೆ ಪಾಲಕಿಯ. ಒಂದ್ ಮಾತು ಹೇಳಿದ್ರು ನೋಡ್ರಿಪ್ಪ ನಮ್ಮ ಕಂಬೋಗಿಯವರು.
ಏನು?
ನಮ್ಮ ಯಾವ್ದು ನಮ್ಮ ಸೋನಾಳ ಹನುಮಂತ ಗೌಡರು ತೀರಿ ಹೋಗಿರುವಂತ ಒಂದು ಮಾತು ಹೇಳಿದ್ರು ಅವರು. ಹೆಂಗಪ್ಪ ಅಂದ್ರೆ ಬಹಳ ಜಗತ್ತಿನೊಳಗ ದೊಡ್ಡ ಹೆಸರು ಪಡೆದಿದ್ರು ಹನುಮಂತ ಗೌಡರು ಅಂತನ್ನುವಂತ ಮಾತು ಹೇಳಿರಿ. ಇರ್ಲಿಪ್ಪ, ಅವರು ದೊಡ್ಡ ಹೆಸರು ಗಳಿಸಿದ್ರು. ಜಗತ್ತಿನೊಳಗ ಕರ್ನಾಟಕ ಮಹಾರಾಷ್ಟ್ರದೊಳಗ ಹೆಸರು ನಿಶಾನೆ ಹೆಚ್ಚಿ ಮೆರೀತಿದ್ರು. ಜಗತ್ತಿನೊಳಗ ದೊಡ್ಡ ಶಾನೆ ಅನಸ್ಕೊಂಡಾರ. ಯಾಕಂದ್ರ ಹೇಳತ್ತೇರಿ ಕಂಬೋಗಿ ಅವರು ಹಣವ ಗಳಿಸಬೇಕಂತ ಅನ್ನೋದು ಹೇಳತ್ಯಾರು. ಹಂಗೆ ನಿಂಗೆ ಹಂಗಿಲ್ಲ ಸುರೇಶ ಅವ್ರು, ಅವ್ರು ದಗದ ಬೇರೆ ಐತಿಪ್ಪ.
ಹೆಂಗ?
ಇವ್ರು ಈ ಮಾನವ ಜನ್ಮಕ್ಕೆ ಬಂದೀವಿ ಹೆಂಗ?
ಹಾ.
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಬೀಜ 21 ಲಕ್ಷ, 84 ಲಕ್ಷ ಜೀವರಾಶಿ ಎಲ್ಲ ತಿರುಗಿ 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 ಹೊಳ್ಳಿ ಅರಿವಿನ ಜನ್ಮಕ್ಕೆ ಬಂದೀವಿ, ಮಾನವ ಜನ್ಮಕ್ಕ.
ಹಾ. ಹೌದು.
ಇರೋದ್ರೊಳಗಾಗಿ ನನ್ನವರು ತನ್ನವರು ದೊಡ್ಡವರು ಸಣ್ಣವರು ದಾನ ಧರ್ಮ ತಗ್ಗಿ ಬಾಗಿ ನಡಿಬೇಕಾಗ್ಯದಪ್ಪ.
ಖರೆ ಐತ್ಲ.
ತಗ್ಗಿ ಬಾಗಿ ನಡಿಬೇಕಾಗ್ಯದ. ಈ ನನ್ನವರು ತನ್ನವರು ದೊಡ್ಡವರು ಸಣ್ಣವರು ದಾನ ಧರ್ಮ ತಗ್ಗಿ ಬಾಗಿ ನಡಿಬೇಕಾದ್ರ ಇದನ್ನೆಲ್ಲ ಕಲಿಸ್ಬೇಕಾದ್ರೂ ಮೊದಲ ಮನ್ಯಾಗ ಆಹ್ವಾನ ಬೇಕು.
ಹಾ.
ಇದನ್ನ ಹೇಳ್ಬೇಕಾದ್ರೂ ಮೊದಲ ಮನ್ಯಾಗ ತಾಯಿ ಬೇಕು.
ತಾಯಿ ಬೇಕು.
ಮನೆ ಮೊದಲು ಪಾಠಶಾಲೆ ಜನನಿ ತಾನೇ ಮೊಟ್ಟ ಮೊದಲ ಗುರು.
ಮೊದಲನೇ ಗುರು.
ಮೊದಲಿನ ಗುರು ತಾಯಿ.
ತಾಯಿ.
ಆಮ್ಯಾಗ ಇದು ಪಗಾರ ಮೇಲೆ ಬರ್ತದಪ್ಪ ಸಾಲ್ಯಾಗ ಎರಡನೇ ಗುರು.
ಹಾ.
ಮೊದಲ ಮನ್ಯಾಗ ಗುರು ತಾಯಿ, ಆಮ್ಯಾಲ ಎರಡನೇದು ಗುರು ಸಾಲ್ಯಾಗ ಮಾಸ್ತರ.
ಹೌದು. ಹಾ.
ಅದಕ್ಕೊಂದು ಮಾತು ಹೇಳ್ರಿಪ್ಪ, ಅವರು ರೊಕ್ಕ ರೂಪಾಯಿ ಗಳಿಸಿದ್ದಿಲ್ಲ.
ಹೌದು.
ಹನುಮಂತ ಗೌಡರು ಸುದ್ದಿ ಹೇಳಿದಿಲ್ಲ, ಅವರು ರೊಕ್ಕ ರೂಪಾಯಿ ಗಳಿಸಿದ್ದಿಲ್ಲ.
ಹೌದು.
ಜಗತ್ತಿನೊಳಗೆ ಏನು ಗಳಿಸ್ಬೇಕಾಗ್ಯದಪ್ಪ ಅಂದ್ರೆ, ಈಗ ಮನ್ಯಾಗ ನಮಗೊಂದು 10 ಎಕರೆ ಹೊಲ ಐತಿಪ್ಪ ಅಂತಂದ್ರ ಬಹಳ ದೊಡ್ಡ ಸಾಹುಕಾರಿಕೆ ಅಲ್ಲ.
ಅಲ್ಲ ಅಲ್ಲ.
10 ಎಕರೆ ಹೊಲ ಐತಿ ಅಂದ್ರೆ ಅವೇನ ಜಗದಾಗ ದೊಡ್ಡ ಸಾಹುಕಾರ ಅಲ್ಲ.
ಹಾ.
10 ಲಾಖ ಬ್ಯಾಂಕಿಗೆ ಹೋಗದಾನಂದ್ರ ಅವ ಬಹಳ ದೊಡ್ಡ ಸಾಹುಕಾರಿಕೆ ಅಲ್ಲ.
ಅಲ್ಲ ಅಲ್ಲ.
ಮೈ ಮೇಲೆ 10 ತೊಲಿ ಬಂಗಾರ ಹಾಕೊಂಡು ಊರೆಲ್ಲ ತೇಲಿ ಹಾಕಿ ಬರ್ತಾನಂದ್ರು ಅದು ಸಾಹುಕಾರಿಕೆ ಅಲ್ಲ.
ಅಲ್ಲ.
ಶ್ರೀಮಂತಿಕೆ ಇರ್ಬೇಕು ಎಂತದ?
ಎಂತಾದ?
ಕವಿಗಳ ಹೇಳ್ತಾರ, ಶ್ರೀಮಂತಿಕೆ ಇರ್ಬೇಕು ಎಂತದಪ್ಪ ಅಂತಂದ್ರೆ, ಮನಿ ತನಕ ನಮಗ ಹಸು ಆಗ್ಯಾವ, ಒಂದು ತುತ್ತು ಅನ್ನ ಇದ್ರ ನೀಡ ತಂದಾಗ ಯಾರು ಒಂದು ತುತ್ತ ಬಂದಿರುವಂತ ಮಾನವಗಾಗ್ಲಿ ಭಿಕ್ಷುಕಗಾಗ್ಲಿ ಒಂದು ತುತ್ತ ಅನ್ನ ಯಾರು ನೀಡಿರ್ತಾರಲ್ಲ, ಜಗದಾಗ ಅವನಟ ದೊಡ್ಡ ಸಾಹುಕಾರ ಯಾವ ಅಲ್ಲ ಅಂತ ಹೇಳ್ತಾನ ಕವಿ.
ಹಾ. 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 ಹೌದು. ಹೌದು.
ಶ್ರೀಮಂತಿಕೆ ಬೇಕು ಎಂತದ?
ಅಂತಾರು.
ಹೃದಯ ಶ್ರೀಮಂತಿಕೆ ಬೇಕು.
ಖರೆ.
ರೊಕ್ಕ ರೂಪಾಯಿ ತಿಪ್ಪಿ ಮೇಗಿ ನಾಯಿ ಗಳಿಸ್ತದ ಸುರೇಶ.
ಹಾ ಹಾ.
ರೊಕ್ಕ ಮುಂದೋದ್ರ ನಾಯಿ ಅಂತ ನಾಯಿ ತಿನ್ನಂಗಿಲ್ಲ.
ಹಾ.
ಯಾವಾಗ ಗೊತ್ತಾಗ್ತದಪ್ಪ ಅಂದ್ರೆ ನಾವು ಎಷ್ಟು ಗಳಿಸೇವಿ ಹಣ ಅನ್ನುವಂಥದ.
ಹಾ.
ಮನುಷ್ಯ ಸತ್ತ ಮೇಲತ್ತ ಎಷ್ಟು ಮಂದಿ ಬರ್ತದ ನೋಡ ಅವ್ನ ಹೆಣದ ಮ್ಯಾಗ, ಅವಾಗ ಗೊತ್ತೈತಿ ನಿಜವಾದ ಆಸ್ತಿ ಇವ ಎಷ್ಟು ಗಳಿಸ್ಯಾನ ಅನ್ನುವಂಥದ್ದು.
ಹೌದು, ಖರೆ ಐತ್ಲ.
ಇದನ್ನ ಎಲ್ಲಾ ಗಳಿಸಿ ಹೋದ್ರು ನಮ್ಮ ಸೋನ್ಯಾಳ ಗ್ರಾಮದ ಹನುಮಂತ ಗೌಡರು.
ಹೌದು.
ಯಾಕಂದ್ರ ಹೆಚ್ಚು ಕಮ್ಮಿ ಏನೂ ಇಲ್ಲ ಅಂದ್ರೆ ನಾವು ಮನೆಗೆ ಹೋಗಿದ್ದೀವಲ್ಲಿ ಒಂದು 6, 6,500, 7,000 ತನಕ ಜನಸಂಖ್ಯೆ ಬಂದಿತ್ತು.
ಹೌದು. ಹೌದು.
ಅವರು ಎದ್ದ ತಕ್ಷಣ ಸ್ಟೇಜ್ ಒಂದು ಮಾತು ಹೇಳ್ತಿದ್ರು, ಜಗತ್ತಿನೊಳಗೆ ಯಾವ ಮಗ ತಾಯಿ ಸೇವಾ ಮಾಡ್ತಾನಲ್ಲ, ಜಗತ್ತಿನೊಳಗೆ ಹುಟ್ಟಿದ ಮಗ ಯಾವ ತಾಯಿ ಸೇವಾ ಮಾಡ್ತಾನೋ ಅವ ತಾಯಿ ಮಗ ಅನಸ್ಕೋತಾನೋ.
ಏನ? ಹಾ.
ಇದು ಗೌಡ್ರ ಮಾತಿತ್ತು ತಿಳಿಯಾಗಿರ್ಲಿ ಮೊದಲಿನಾಗ.
ಹಾ ಹಾ.
ಜಗತ್ತಿನೊಳಗ ಯಾವ ಹುಟ್ಟಿದ ಮಗ ತಾಯಿ ಸೇವಾ ಮಾಡ್ತಾನೋ ತಾಯಿ ಮಗ, ಇಲ್ಲಂದ್ರ ಜಗತ್ತಿನೊಳಗ ಅವ ನಾಯಿ ಮಗ ಅಂತ ಹೇಳ್ತಿದ್ರು ಅವರು.
ಹೌದು.
ತಾಯಿ ಬಹಳ ಕಿಮ್ಮತ್ತು ಕೊಟ್ಟು ಮಾತಾಡ್ಯಾರು. ಅನಾಟ್ಲೆ ಜಗದೊಳಗ ಜೇಡ ಹಚ್ಚಾರು.
ಹೌದು.
ನೀ ಹಂಗಿಲ್ಲಪ್ಪ, ಇವನದಾಗ ಬೇರೆ ಐತ್ರಿ.
ಇವಂದು ಬೇರೆ. ಹಾ.
ಆಕಿನ ಅವನ ಒಟ್ಟ ನೋಡ್ಬೇಡಿ, ಬರೀ ಅಪ್ಪನ ನೋಡ್ರಿ ಅನ್ನೋದೈತಿ ಇವಂದು.
ಹಾ
ಇರ್ಲಿ, ಅಪ್ಪನ ಬೆಳೆಸ್ತಿ ಬೆಳೆಸಪ್ಪ, ಬ್ಯಾಡ ಅಂದಿಲ್ಲ ನಿನಗ ನಾನು. ಆದ್ರ ಆಧಾರಕ್ಕೆ ಹಚ್ಚಿ ಬೆಳೆಸು, ಆಧಾರಕ್ಕೆ ಹಚ್ಚಿ ಬೆಳೆಸು. ಇಂತಲೇ ದೊಡ್ಡವ ಆಗ್ಯಾನು, ಇಂಥದ ಮಾಡ್ಯಾನ ನನ್ನ ಪರಮಾತ್ಮ, ಇವರಿಗೆ ಭೇಟಿ ಆಗ್ಯಾನ, ಇದನ್ನ ಕೊಟ್ಟಾನ, ಇದನ್ನ ಉಣಿಸ್ಯಾನ.
ಹೌದು.
ಪರಮಾತ್ಮ ದೊಡ್ಡವ, ಪರಮಾತ್ಮ ದೊಡ್ಡವ ಅಂದಿ.
ಹಾ.
ನಿನ್ನ ಪರಮಾತ್ಮ ದೊಡ್ಡವ ಇದ್ದಂದ್ರ ಮತ್ತೆ ನೆತ್ತಿಯಾಗ ಯಾಕೆ ಜಾಗ ಕೊಟ್ಟಾನ ಗಂಗೋಗ?
ಹಾ.
ಇಡಬೇಕಾಗಿತ್ತು ಪಾದ ತೆಳಗ ತೆಗದಕಿನ.
ಹೌದು ಮತ್ತೆ.
ನಿಮ್ಮ ಹೆಣ್ಣು ದೇವ್ರೆಲ್ಲ ಸಣ್ಣದಿರಿ ನೀವು, ನಮ್ಮ ನೆತ್ತಿಯಾಗ ಇಡಬೇಡ, ನೀವು ಪಾದ ತೆಳಗ ಇರತಿ, ಇಡಬೇಕಾಗಿತ್ತು ಪಾದ ತೆಳಗ.
ಹಾ.
ನಿಂದ ಬಂದಿತ್ತೋ ಏನ್ ನಿಮ್ಮ ಅಪ್ಪಂದ ಬಂದಿತ್ತೋ ನೆತ್ತಿಯಾಗ ತಗೋಲಕ?
ಇವಂದ ಬಂದೈತಿ.
ಹಂಗೇನ್ ಇರಂಗಿಲ್ಲ. ಯಾಕಂದ್ರೆ ಶಿವಶಕ್ತಿ ವಾದತಿ.
ಹಾ.
ಇವತ್ತು ಸಂಬಾನ ಬೆಳೆಸಲಕ್ ಬಂದೆ ಅಂದ್ರ ಹೊತ್ತೊಂಡು ತಕ ಸಂಬ ಸಂಬ ಆಗೇ ಉಳಿ, ಒಳಗ ಸೀರೆ ಉಟ್ಟ ಶಕ್ತಿ ಆಗಬೇಡ ತಿಟ್ಟ.
ಹಾ.
ನಿನಗೆ ಮತ್ತೊಂದು ಕೇಳ್ಕೊಳಂಗಿಲ್ಲ.
ಹಾ.
ಅಪ್ಪನ ಬೆಳೆಸಲಕ್ ಬಂದ್ಯಲ್ಲ, ಅಪ್ಪ ಆಗೇ ಉಳಿ ಗಚ್ಚಿ.
ಹಾ.
ಎದರ ಸಂಬಂಧ ಸೀರೆ ಊಟನೇ ಅಂದಿ ಬಸ್ ಚಾರ್ಜ್ ಕೊಡು ನೋಡಲ್ಲಿ ಕಂಬೋಗಿ ಊರಿಗೆ ಹೋಗ್ಲಕ್ಕ.
ಹಾ, ನಡೀಲಿ.